Hello, welcome back to my YouTube channel. ಹೇಗಿದ್ದೀರೆಲ್ಲರೂ? Actually ಏನು ಗೊತ್ತಾ, ನಮಗಿವತ್ತು ಅಣಬೆ ಸಿಕ್ಕಿದೆ. ಸೊ ಎಷ್ಟು ಸಿಕ್ಕಿದೆ ಅಂತ ನಾನು ಇವಾಗ ನಿಮಗೆ ತೋರಿಸ್ತೀನಿ. ಎಸ್, ನನಗಂತೂ ಫೇವ್ರೆಟ್ ಮಶ್ರೂಮ್ ಅಂದರೆ. ಸೊ ಸೊ ಇವಾಗ ಎಲ್ಲರಿಗೂ ಅಣಬೆ ಸಿಗ್ತಾ ಇದೆ. ಸೊ ನಮಗೂ ಸಿಕ್ಕಿದೆ. ಸೊ ಎಷ್ಟು ಸಿಕ್ಕಿದೆ ಅಂತ ನಾನು ಇವಾಗ ತೋರಿಸ್ತೀನಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವರು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದೆ ನೋಡಿ. ನಮಗಿವತ್ತು ಅಣಬೆ ಸಿಕ್ಕಿದೆ ನೋಡಿ. ಇದು ಅಣಬೆ ನೋಡಿ, ಇಷ್ಟು ಸಿಕ್ಕಿದೆ. ಆಮೇಲೆ ಇಲ್ಲಿ ಸ್ವಲ್ಪ ಇದೆ ನೋಡಿ. ಇದನ್ನು ಆ ಥರ ಅದರ ಮೇಲ್ಗಡೆ ಇರುವ ಲೇಯರನ್ನು ತೆಗಿಬೇಕು. ಆಮೇಲೆ ಈ ಥರ ಇದಕ್ಕೆ ಹಾಕಿದರೆ ಆಯಿತು. ಇದನ್ನು ಇನ್ನು ಪದಾರ್ಥ ಮಾಡೋದು. ನೋಡಿ, ಒಳ್ಳೆದುಂಟು. ಕೆಲವೆಲ್ಲ ಹುಳ ಎಲ್ಲ ತಿಂದಿರ್ತದೆ.
ಇಜ್ಜಿ ಕಮ್ಮಿ ಹುಳ ಕಮ್ಮಿ ಇದೆ.
ಹ್ಮ್. ನೋಡಿ, ಇದು ಅಷ್ಟೊಂದು ಹಾಳು ಸಹ ಆಗಲಿಲ್ಲ, ಚಂದ ಇದೆ. ಇಲ್ಲಾಂದರೆ ಮಳೆಗೆಲ್ಲ ಒಂಥರ ಹಾಳಾಗುತ್ತೆ, ಆಮೇಲೆ ಹುಳ ಎಲ್ಲ ತಿಂದಿರುತ್ತೆ. ಸೊ ಇದು ಚೆನ್ನಾಗಿದೆ ನೋಡಿ.
ಇದು ಒಳ್ಳೆ ಟೈಮಲ್ಲಿ ಸಿಕ್ಕಿದೆ, ಮಳೆ ಬರೋದಕ್ಕಿಂತ ಸ್ವಲ್ಪ.
ಹ್ಮ್ ಹ್ಮ್ ಇದು ಒಳ್ಳೆ ಟೈಮಲ್ಲೇ ಸಿಕ್ಕಿದೆ ಸಹ. ಅಂದರೆ ಮಳೆ ಎಲ್ಲ ಜೋರು ಬಂದು ಅದಾದ ನಂತರ ಈವ್ನಿಂಗ್ ಎಲ್ಲ ಸಿಕ್ಕಿದರೆ ಇದೆಲ್ಲ ಹಾಳಾಗಿ ಹೋಗಿರೋದು. ಸೊ ಬೇಗನೆ ಸಿಕ್ಕಿದೆ, ಹಾಗಾಗಿ ಪದಾರ್ಥ ಮಾಡಲಿಕ್ಕಾಯಿತು. ಆ್ಯಕ್ಚುಲಿ ಏನು ಗೊತ್ತಾ, ನಿನ್ನೆ ನಮಗೆ ಅಣಬೆ ಸಿಕ್ಕಿತ್ತಲ್ಲ, ಸೊ ಇವತ್ತು ಸಹ ಇದೆಯಾ ಅಂತೇಳಿ ಅದೇ ಪ್ಲೇಸಿಗೆ ಬಂದಿದ್ದೀನಿ. ಅಂದರೆ ಒಂದು ದಿವಸ, ಅಂದರೆ ಅದು ಮೂರು ದಿವಸ ಅಣಬೆ ಸಿಗುತ್ತೆ ಅದೇ ಪ್ಲೇಸಲ್ಲಿ. ಸೊ ಅದಕ್ಕೆ ಇವತ್ತು ಸಹ ಇದೆಯಾ ಅಂತ ನಾನು ಬಂದಿದ್ದೀನಿ. ಸೊ ಇವತ್ತು ನಿನ್ನೆ ಅಷ್ಟಿಲ್ಲ, ಒಂದು ನಾಲ್ಕೈದು ಉಂಟಷ್ಟೇ. ಅದು ಸಹ ಮುಗ್ಗು, ನಾನು ತೋರಿಸ್ತೀನಿ. ಆ್ಯಕ್ಚುಲಿ ನಿನ್ನೆ ಇಲ್ಲೆಲ್ಲ ತುಂಬ ಆಗಿತ್ತು, ಬಟ್ ಇವತ್ತು ಅಷ್ಟಿಲ್ಲ. ಆಮೇಲೆ ನೋಡಿ ಇಲ್ಲೊಂದಿದೆ, ಇದು ಇನ್ನೂ ಸ್ವಲ್ಪ ಹೊತ್ತಾಗಬೇಕು ಅರಳಬೇಕಾದ್ರೆ. ಇದಿನ್ನು ಅರಳಬೇಕಾದ್ರೆ ಸಂಜೆಗೆ ಅರಳ್ಬೋದು. ನಿನ್ನೆ ಮಾತ್ರ ಇಲ್ಲೆಲ್ಲ ಆಗಿತ್ತು, ಫೋಟೋ ಇದೆ, ಬಟ್ ಇವತ್ತಷ್ಟಿಲ್ಲ. ಅಂದರೆ ಒಂದೇ ಪ್ಲೇಸಲ್ಲಿ, ಅಂದರೆ ಇವತ್ತು ಸಿಕ್ಕಿದರೆ ನಾಳೆನೂ ಸಿಗುತ್ತೆ, ನಾಳ್ದು ಸಿಗುತ್ತೆ. ಬಟ್ ಇದರಲ್ಲಿ ಮೊಗ್ಗು ಮಾತ್ರ ಇದೆ ಅಷ್ಟೇ. ನಾನೀಗ ಇದನ್ನು ತೆಗಿತೀನಿ ನೋಡಿ. ನೋಡಿ, ಈ ಥರ ಕಾಣಿಸ್ತಾ ಇತ್ತು. ನನ್ನ ಜೊತೆ ಫೋಟೋ ಮಾತ್ರ ಇರೋದು, ವೀಡಿಯೋ ಇಲ್ಲ. ಸೊ ಅದಕ್ಕೆ ಫೋಟೋ ಮಾತ್ರ ಹಾಕ್ತಾ ಇದ್ದೀನಿ. ಮಳೆ ಬಂದು ಅಡಿಕೆ ಬುಡದಲ್ಲಿ ನೋಡಿ ನೀರು ನಿಂತಿದೆ ಫುಲ್. ಆಮೇಲೆ ನೋಡಿ ಇಲ್ಲಿ ಸ್ವಲ್ಪ ಅಣಬೆ ಇದೆ ನೋಡಿ.
ಇದು ಕೂಡ ಪದಾರ್ಥ ಮಾಡುವಂಥ ಅಣಬೆ. ಆಮೇಲೆ ಮತ್ತೊಂದು ಬೇರೆ ಟೈಪ್ ಇದೆಲ್ಲ ಅಣಬೆ ಇರುತ್ತೆ, ಅಂಥದನ್ನೆಲ್ಲ ಪದಾರ್ಥ ಮಾಡಬಾರ್ದು. ಆಮೇಲೆ ನಾನು ಹೀಗೆ ನಡ್ಕೊಂಡು ಬರ್ತಾ ಇದ್ದೆ, ಇಲ್ಲೊಂದು ಅಣಬೆ ಸಿಕ್ಕಿತು ನನಗೆ ನೋಡಿ, ಇಲ್ಲಿ ಸಹ ಇದೆ. ಇದನ್ನೀಗ ತೆಗೆಯುವ. ಇದು ಮಾತ್ರ ದೊಡ್ಡ ಅಣಬೆ ನೋಡಿ, ಕಟ್ಟೆ ಆಗೋದಿಲ್ಲ, ತೆಗಿಲಿಕ್ಕೆ ಕಷ್ಟ ಉಂಟು ಇದು. ನೋಡಿ ಎಷ್ಟು ದೊಡ್ಡ ಅಣಬೆ ಇದಾಗಿದೆ. ಇಲ್ಲಿ ಸ್ವಲ್ಪ ಏನೋ ತಿಂದಿದೆ, ನೋಡುವ ಹೇಗಿದೆ ಅಂತ. ನೋಡಿ ಇಷ್ಟು ದೊಡ್ಡ ಅಣಬೆ ಇದು ಮಾತ್ರ ನಿನ್ನೆ ನಾವು ತೆಗಿಬೇಕಿತ್ತು, ಬಟ್ ಇವತ್ತು ಪದಾರ್ಥಕ್ಕೆ ಆಗೋದಿಲ್ಲ, ಅಂದರೆ ಹಾಳಾಗಿದೆ ನೋಡಿ. ಒಳಗೆಲ್ಲ ಮಳೆ ಬಂದೆಲ್ಲ ನೀರೆಲ್ಲ ಹೋಗಿದೆ ನೋಡಿ, ಹಾಗೆ ಹುಳ ಸಹ ಇರ್ಬೋದು. ಸೊ ಬೇಡ ಇದು. ಆಮೇಲೆ ಇಲ್ಲಿ ನೋಡಿ ಅಣಬೆ, ಅಣಬೆ ಮೂಡಿದೆ. ಇದು ಪದಾರ್ಥ ಮಾಡುವಂಥ ಅಣಬೆ ನೋಡಿ. ಇದನ್ನು ತಿಂದಿದೆ ಎಲ್ಲ ನೋಡಿ. ಇದು ನೋಡಿ ಇಲ್ಲೇ, ಆಮೇಲೆ ಇಲ್ಲೇ ಎರಡಿದೆ ನೋಡಿ. ಇದಿನ್ನು ಪದಾರ್ಥಕ್ಕೆ ಆಗಲಿಕ್ಕಿಲ್ಲ, ಯಾಕಂದರೆ ಇಲ್ಲಿ ನೋಡಿ ಈ ಥರ ಆಗಿದೆ. ಇದು ನಿನ್ನೆ ನೋಡಬೇಕಿತ್ತು, ಆವಾಗ ಪದಾರ್ಥ ಮಾಡ್ಬೋದಿತ್ತು. ಮೇಲಿಂದ ನೋಡುವಾಗ ಚೆನ್ನಾಗಿದೆ, ಬಟ್ ಒಳಗೆ ನೋಡಿ ಎಲ್ಲ ಹಾಳಾಗಿದೆ.